ಅಭಯ್ ಪಾಟೀಲ್ ಅವ್ರಿಗೆ ನಾವು ಒಂದೇ ಒಂದು ಚಾಲೆಂಜ್ ಏನಂತಂದ್ರೆ, ನೀವು ನಿಜವಾದ ಒಬ್ಬ ಕನ್ನಡ ಶಾಸಕರಾಗಿದ್ರೆ ಹೋಗಿ ಮಹಾರಾಷ್ಟ್ರಕ್ಕೆ ಜೈ ಕರ್ನಾಟಕ ಅಂತ ಬರ್ರಿ, ಯಾವಾಗ ಹೋಗ್ತೇವೆ ನಿಮ್ಮನ್ನ. ಬೆಳಗಾವಿಯ ಅನುಗೋಲ್ ಭಾಗದಲ್ಲಿರುವಂಥ ಸಂಭಾಜಿ ಮೂರ್ತಿ ಅನಾವರಣ ಕಾರ್ಯಕ್ರಮದ ಕುರಿತು ಗೊಂದಲ ಸೃಷ್ಟಿಯಾಗಿತ್ತು. ಗೊಂದಲ ಸೃಷ್ಟಿಯಾದ ತಕ್ಷಣ ಸ್ಥಳೀಯರ ಮತ್ತು ಎಂ ಎಸ್ ಮುಖಂಡ ರಮಾಕಾಂತ್ ಕೊಂಡಸ್ಕರ್ ಅವರ ವಿರೋಧದ ಮಧ್ಯೆಯೂ ಬೆಳಗಾವಿ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಅಭಯ್ ಪಾಟೀಲ್ ಅವರು ಎಲ್ಲರ ವಿರೋಧವನ್ನು ಕಟ್ಟಿಕೊಂಡು ಅಲ್ಲಿ ಪ್ರತಿಮೆ ಉದ್ಘಾಟನೆ ಮಾಡಿ ಅಕ್ರಮವಾಗಿ ಜನರನ್ನು ಸೇರಿಸಿ ಶಿಷ್ಟಾಚಾರ ಮರೆತು ತಮಗಿಷ್ಟ ಬಂದಂತೆ ತಾವೇ ದೊನ್ನೆ ನಾಯಕ ಅಂತ ತಿಳ್ಕೊಂಡು ಒಂದು ಸಂಭಾಜಿ ಮೂರ್ತಿಯ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕಿಂತ ಶಾಸಕ ಅಭಯ್ ಪಾಟೀಲ್ ಅವರು ತಮ್ಮ ದುಂಡಾವರ್ತನೆಯನ್ನು ಮೆರೆದು ಪಾಳೆಗಾರಿಕೆ ರೀತಿಯಲ್ಲಿ ಅಲ್ಲಿ ಸಾಕಷ್ಟು ಜನರನ್ನು ಸೇರಿಸಿ ಭಯದ ವಾತಾವರಣ ನಿರ್ಮಿಸಿ ಐದನೇ ತಾರೀಕಿಗೆ ಉದ್ಘಾಟನೆ ಮಾಡ್ತಾರೆ. ಉದ್ಘಾಟನೆ ಮಾಡೋದು ಅಷ್ಟೇ ಅಲ್ಲದೆ ಮಹಾರಾಷ್ಟ್ರದಿಂದ ಸಚಿವರನ್ನು ಕರೆಸಿ ಕೊನೆಗಳಿಗೆಗೆ ಅವ್ರ ಬಾಯಿಂದ ಜೈ ಮಹಾರಾಷ್ಟ್ರ ಅಂತ ಹೇಳಿಸಿ ತನ್ನ ರಾಜಕೀಯ ಲೆಕ್ಕವನ್ನು, ಅಂದರೆ ತನ್ನ ವೋಟ್ ಬ್ಯಾಂಕನ್ನು ಭದ್ರಪಡಿಸುವಂಥ ಕೆಲಸ ಮಾಡಿ ಅಲ್ಲಿ ನಾಡದ್ರೋಹದ ಕೆಲಸವನ್ನು ಮಾಡ್ತಾರೆ. ಜೈ ಮಹಾರಾಷ್ಟ್ರ ಅಂದಾಗ ಅದನ್ನು ವಿರೋಧ ವ್ಯಕ್ತ ಮಾಡದೆ ಬಿಟ್ಟು ಅದಕ್ಕೆ ಚಪ್ಪಾಳೆ ತಟ್ಟಿ ಹರ್ಷ ವ್ಯಕ್ತಪಡಿಸಿದ್ದನ್ನು ನಾವು ಎಲ್ಲರೂ ಕೂಡ ಕನ್ನಡ ಸಂಘಟನೆಗಳು ಖಂಡಿಸಿದೀವಿ. ನಾವು ಕೂಡ ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಏಳನೇ ತಾರೀಕಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ. ಮನವಿ ಮಾಡಿಕೊಂಡು ಅದೇ ದಿನ ಸಾಯಂಕಾಲ ಟಿಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಸದರಿ ಅವರ ಕುರಿತು ಏನು ಮಹಾರಾಷ್ಟ್ರದ ಸಚಿವ ಶಿವೇಂದ್ರ ರಾಜೇ ಭೋಸ್ಲೆ, ಶಾಸಕ ಅಭಯ್ ಪಾಟೀಲ್ರು, ಮೇಯರ್ ಸವಿತಾ ಕಾಂಬ್ಳೆ, ಉಪಮೇಯರ್ ಆನಂದ್ ಚವ್ಹಾಣ್ ಇವರೆಲ್ಲರ ಒಂದು ಮೇಲೆ ಪ್ರ ನಾಡದ್ರೋಹದ ಪ್ರಕರಣ ದಾಖಲು ಮಾಡ್ಬೇಕಂತೇಳಿ ನಾವು ಒಂದು ದೂರನ್ನು ಕೊಟ್ಟಿದ್ದೀವಿ. ದೂರನ್ನ ಪರಿಶೀಲಿಸಿದಂಥ ಆ ಠಾಣೆಯ ಠಾಣಾಧಿಕಾರಿ ಪೂಜಾರಿಯವರು ನಾನು ಮೇಲಾಧಿಕಾರಿಗಳಿಗೆ ತಿಳಿಸಿ ನಾನು ಮುಂದಿನ ಕ್ರಮವನ್ನು ತಗೊಳ್ತೀನಿ ಅಂತೇಳಿ ನಮಗೆ ಒಂದು ಹಿಂಬರವನ್ನು ಕೊಡ್ತಾರೆ. ಪೆನ್ಡ್ರೈವ್ ಮುಖಾಂತರ ಮಾಡಿ ಕೊಡ್ತೀವಿ.
ಪೆನ್ಡ್ರೈವ್ ಮುಖಾಂತರ ಮಾಡಿ ಕೊಟ್ಟ ನಂತರ ಅವರು ನಮ್ಮನ್ನ ಕರೆದು ಇಬ್ಬರು ಸಾಕ್ಷಿ ಜನರನ್ನ ಹೇಳಿಕೆ ಪಡ್ಕೋತಾರೆ. ಮತ್ತು ನಾವು ಇಲ್ಲಿವರೆಗೆ ತನಿಖೆಯಿಂದ ಸಂಗ್ರಹಿಸಿದ ಕಾಗದ ಪತ್ರಗಳ ಮೇಲಿಂದ ಹಾಗೂ ಸಾಕ್ಷಿದಾರ ಜನರ ಹೇಳಿಕೆಯಿಂದ ನೋಡಲಾಗಿ ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಭಯ್ ಪಾಟೀಲ್, ಬೆಳಗಾವಿ ನಗರದ ಮೇಯರ್ ಶ್ರೀಮತಿ ಸವಿತಾ ಕಾಂಬ್ಳೆ, ಉಪಮೇಯರ್ ಆನಂದ್ ಚೌಹಾಣ್ ಹಾಗೂ ಇತರರು ಮಾನ್ಯ ಜಿಲ್ಲಾಧಿಕಾರಿ ಅವರ ಆದೇಶ ಉಲ್ಲಂಘನೆ ಮಾಡಿ ಸರ್ಕಾರದಿಂದ ಅನುಮತಿಯನ್ನು ಪಡೆಯದೆ ಕಾನೂನು ಬಾಹಿರವಾಗಿ ಮತ್ತು ಬಹಳಷ್ಟು ಜನರನ್ನು ಸೇರಿ ಕೂಡಿಸಿ ಪ್ರಜಾಪ್ರಭುತ್ವದ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿ ಶ್ರೀ ಧರ್ಮವೀರ ಸಂಭಾಜಿ ಮೂರ್ತಿಯನ್ನು ಅನಾವರಣಗೊಳಿಸಿದ ವಿಷಯ ಇದು ಮಾನ್ಯ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಗೆ ಒಳಪಡುತ್ತದೆ. ಪೊಲೀಸ್ ಇಲಾಖೆ ಕನ್ನಡಿಗರು, ರೈತರು, ದಲಿತ ಸಂಘಟನೆಗಳು, ಇತರೆ ಸಂಘಟನೆಗಳು ಹೋರಾಟ ಮಾಡಿದಾಗ ಬೀದಿಗೆ ಬಂದ್ರೆ ನಮ್ಗೆ ಕೇಸ್ ಹಾಕ್ತಿರಿ ನೀವು, ಪರ್ಮಿಷನ್ ಎಲ್ಲ ಮಾಡಿದಿರಂತೆ. ಅಲ್ಲಿ ಅನುಮತಿನೂ ಇಲ್ಲ, ಸಾಕಷ್ಟು ಜನ ಸೇರ್ತಾರ, ನಮ್ಮ ಮೇಲೆ ಕೇಸ್ ಹಾಕ್ತೀರಿ. ಒಂದು ನಾವು ಈಗ ಹಂಗಂದ್ರೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕನ್ನಡ ಬಳಕೆ ಮಾಡೋದಿಲ್ಲ, ಬ್ಯಾನರ್ಗಳನ್ನ ಹರಿದಾಗ ನಮ್ಮ ಮೇಲೆ ಕೇಸ್ ಹಾಕಿದ್ದೀರಿ ನೀವು. ಮಹಾನಗರ ಪಾಲಿಕೆ ಅಧಿಕಾರಿ ನಿಮಗೇನು ಅಧಿಕಾರ ಇದೆ ಪೊಲೀಸರಿಗೆ? ಪೊಲೀಸರಿಗೆ ಏನು ಅಧಿಕಾರ ಇದೆ ಹಂಗಂದ್ರೆ? ಮಹಾನಗರ ಪಾಲಿಕೆದವ್ರು ನಮ್ಮ ಮೇಲೆ ಕೇಸ್ ದಾಖಲೆ ಮಾಡ್ಲಿ, ಪೊಲೀಸರು ಯಾಕೆ ದಾಖಲೆ ಮಾಡ್ತೇವೆ? ಎಲ್ಲದಕ್ಕೂ ಒಂದೊಂದು ನೀವು ಕಾನೂನು ಮಾಡ್ಕೊಂತ ನಿಮ್ಗೆ ತಿಳಿದಂಗೆ ಮಾಡಕತ್ತೀರಿ. ಅದಕ್ಕಾಗಿ ಈ ರೀತಿ ಪೊಲೀಸ್ ಇಲಾಖೆ ಮಾಡಿದ್ದನ್ನು ನಾವು ಖಂಡಿಸ್ತೀವಿ. ನಾವು ಕೂಡ ಮಾನ್ಯ ಕಾನೂನು ತಜ್ಞರನ್ನ ವಿಚಾರಿಸಿ ಅವರ ಸಲಹೆ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಏನ್ ಕ್ರಮ ತಗೊಳ್ಬೇಕು ತಗೋತೀವಿ. ಇಷ್ಟೆಲ್ಲ ದಾಖಲೆಗಳನ್ನ ಕೊಟ್ಟರು, ಪೆನ್ ಡ್ರೈವ್ ಕೊಟ್ಟರು, ಆ ಕೇಸನ್ನ ನೀವು ರಿಜಿಸ್ಟರ್ ಮಾಡೋದಿಲ್ಲ, ಹಂಗೆ ಕಳಿಸ್ತೀರಿ, ನಿಮ್ಮ ನಮ್ಮ ಅರ್ಜಿಯನ್ನು ವಜಾ ಮಾಡಿದ ಅಂತ ಕೇಳಿಸ್ತೀರಲ್ಲ, ಇದು ಇಡೀ ನಾಡಿನ ಕನ್ನಡಿಗರಿಗೆ ಮಾಡಿದ ಅನ್ಯಾಯ ಆಗಿದೆ. ಇದನ್ನು ಮುಂದಿನ ದಿನಗಳಲ್ಲಿ ನಾವು ತೀವ್ರವಾಗಿ ಪ್ರತಿಭಟನೆ ಅಥವಾ ಕಾನೂನು ಮುಖಾಂತರ ಅದನ್ನ ಉತ್ತರ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಜೈ ಮಹಾರಾಷ್ಟ್ರ ಅಂತ ಹೇಳಿದಂತ ಇದನ್ನ ಭಾಷಣವನ್ನ ಇದು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರೋದಿಲ್ಲ ಅಂತ ಹೇಳ್ತಾರೆ. ನಾಳೆ ಇಡೀ ಗಲ್ಲಿ ಗಲ್ಲಿಗೆ ಜೈ ಮಹಾರಾಷ್ಟ್ರ ಅಂತಾರೆ, ಜೈ ಪಾಕಿಸ್ತಾನ ಅಂತಾರ, ಬೇರೆ ಧಕ್ಕೆ ತರೋದಿಲ್ಲ ಅಂತ ಯಾವ ರೀತಿ ಹೇಳಕಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅಭಯ್ ಪಾಟೀಲ್ ಅವ್ರಿಗೆ ನಾವು ಒಂದೇ ಒಂದು ಚಾಲೆಂಜ್ ಏನಂತಂದ್ರೆ, ನೀವು ನಿಜವಾದ ಒಬ್ಬ ಕನ್ನಡ ಶಾಸಕರಾಗಿದ್ರೆ ಹೋಗಿ ಮಹಾರಾಷ್ಟ್ರದಾಗ ಜೈ ಕರ್ನಾಟಕ ಅಂತ ಬರ್ರಿ, ಯಾವಾಗ ಹೋಗ್ತೇವೆ ನಿಮ್ಮನ್ನ. ಅದೇ ಸಚಿವರ ಜೊತೆ ನಿಂತ್ಕೊಂಡು ಜೈ ಕರ್ನಾಟಕ ಅಂತ ಬರ್ರಿ ಮಹಾರಾಷ್ಟ್ರಾಗ ಹೋಗಿ, ಅವಾಗ ಹೋಗ್ತೇವೆ ನಿಮ್ಮನ್ನ. ಇಲ್ಲಿ ಬಂದ ಕೇಳಿ ನಿಮ್ಮ ಹೊಲಸ ರಾಜಕೀಯ ಸಲುವಾಗಿ ಅಂತ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮಾಡಬೇಡ ಅಂತ ಹೇಳಿ ನಿರಂತರವಾಗಿ ಹೋರಾಟ ಮಾಡ್ತೀವಿ. ಇಂಥ ಯಾವುದೇ ಪ್ರಕರಣ ಬಂದರೂ ನಾವು ಅದನ್ನ ಬಿಟ್ಟುಕೊಡೋ ಮಾತೇ ಇಲ್ಲ.